ಹಲೋ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಸೌರಮಂಡಲ ಅಥವಾ ಸೋಲಾರ್ ಸಿಸ್ಟಮ್ ಅಂದರೆ ಏನು ಅಂತ ತಿಳಿದುಕೊಳ್ಳೋಣ. ಸೊ ತಮ್ಮೆಲ್ಲರಿಗೂ ಈಗಾಗಲೇ ತಿಳಿದಿರೋ ಪ್ರಕಾರ ಸೋಲಾರ್ ಸಿಸ್ಟಮ್ ಅಥವಾ ಸೌರ ವ್ಯವಸ್ಥೆ ಅಂದರೆ ಸೂರ್ಯ ಮತ್ತು ಸೂರ್ಯನ ಸುತ್ತ ಇರುವಂಥ ವ್ಯವಸ್ಥೆಗೆ ಸೌರಮಂಡಲ ಅಥವಾ ಸೋಲಾರ್ ಸಿಸ್ಟಮ್ ಅಂತ ಕರಿತೀವಿ. ತಾವು ಇಲ್ಲಿ ಸೂರ್ಯನನ್ನು ಮತ್ತು ಎಲ್ಲ ಒಳ ಗ್ರಹಗಳನ್ನ ಮತ್ತು ಹೊರ ಗ್ರಹಗಳನ್ನ ಗಮನಿಸ್ಬೋದು. ಇಲ್ಲಿ ಧೂಮಕೇತುವನ್ನು ಗಮನಿಸ್ಬೋದು, ಕ್ಷುದ್ರ ಗ್ರಹಗಳನ್ನ ಗಮನಿಸ್ಬೋದು ಮತ್ತು ಹಲವಾರು ಧೂಳಿನ ವಸ್ತುಗಳು ಇಲ್ಲಿ ಉಲ್ಕೆಗಳನ್ನು ಗಮನಿಸ್ಬೋದು. ತಾವು ಇಲ್ಲಿ ಗಮನಿಸಿದಾಗ ನಮ್ಮ ಸೂರ್ಯ ನಮ್ಮ ಸೌರ ವ್ಯವಸ್ಥೆಯ ಕೇಂದ್ರ ಬಿಂದುವಾಗಿ ನಮ್ಮ ನಕ್ಷತ್ರ ಮಧ್ಯದಲ್ಲಿದೆ. ಅದರ ಸುತ್ತ ಎಲ್ಲ ಗ್ರಹಗಳ ಕಕ್ಷ ಮಾರ್ಗ ಇದೆ. ಅದನ್ನು ಸರಿಯಾಗಿ ಗಮನಿಸಿ ಸ್ನೇಹಿತರೆ. ಸೂರ್ಯ ಮತ್ತು ಸೂರ್ಯನ ಸುತ್ತ ಈ ವ್ಯವಸ್ಥೆಗೆ ಸೌರಮಂಡಲ ಎಂದು ಕರೆಯುತ್ತೇವೆ. ಇಲ್ಲಿ ತಾವು ಗಮನಿಸಬೇಕಾದಂಥ ಸಂಗತಿ ಏನು ಅಂದರೆ, ಎಲ್ಲ ಗ್ರಹಗಳಿಗೆ ಅದರದ್ದೇ ಆದಂಥ ಗಾತ್ರ ಇದೆ, ಅದರದ್ದೇ ಆದಂಥ ಗುರುತ್ವಾಕರ್ಷಣೆ ಇದೆ ಮತ್ತು ಅವುಗಳಿಗೆ ಆದಂಥ ಕಕ್ಷ ಮಾರ್ಗ ಇದೆ. ಸೂರ್ಯನ ಸುತ್ತ ಇರುವಂಥ ಕಕ್ಷ ಮಾರ್ಗ, ಪಥ ಅಥವಾ ಇಂಗ್ಲೀಷ್ನಲ್ಲಿ ಆರ್ಬಿಟ್ ಅಂತ ಹೇಳಿ ಕರಿತೇವೆ. ಈ ಎಲ್ಲ ಗ್ರಹಗಳಿಗೂ ಅದರದ್ದೇ ಆದಂಥ ಕಕ್ಷ ಮಾರ್ಗ ಇದೆ. ಈ ಮೂರು ಸಂಗತಿಗಳು ಸಹ ಗ್ರಹಗಳಿಗೆ ಇರಬೇಕಾದಂಥ ಮುಖ್ಯ ಅಂಶಗಳು. ಯಾವ ಗ್ರಹಕ್ಕೆ ಅದರದ್ದೇ ಆದಂಥ ಕಕ್ಷ ಮಾರ್ಗ ಇರುವುದಿಲ್ಲ, ಅದನ್ನು ನಾವು ಕುಬ್ಜ ಗ್ರಹಗಳು ಎಂದು ಕರೆಯುತ್ತೇವೆ. ಇದನ್ನು ಪ್ಯಾರಿಸ್ನಲ್ಲಿರುವಂಥ ಅಂತಾರಾಷ್ಟ್ರೀಯ ಖಗೋಳ ವಿಜ್ಞಾನದ ಸಂಸ್ಥೆ ಏನಿದೆ ಅವರು ಕೊಟ್ಟಂಥ ಮೂರು ಅಂಶಗಳು ಸ್ನೇಹಿತರೆ: ಗಾತ್ರ, ಮಾಸ್, ಗುರುತ್ವಾಕರ್ಷಣೆ, ಗ್ರಾವಿಟಿ ಮತ್ತು ಕ್ಲಿಯರ್ ಆರ್ಬಿಟ್. ಈ ಮೂರು ಅಂಶಗಳು ಗ್ರಹಗಳಿಗಿರಬೇಕಾದಂಥ ಲಕ್ಷಣಗಳು. ಸೊ ಇದನ್ನು ಗಮನಿಸಿ. ಸೊ ಸೂರ್ಯ ನಮ್ಮ ನಕ್ಷತ್ರ. ನೈಸರ್ಗಿಕವಾಗಿ ಬೆಳಕು ಮತ್ತು ಶಾಖವನ್ನು ನಾವು ಸೂರ್ಯನಿಂದ ಪಡಿತಾ ಇದ್ದೀವಿ. ಸರಿಯಾದ ಕ್ರಮದಲ್ಲಿ ನೀವು ಗಮನಿಸಬೇಕಾದರೆ ಇಲ್ಲಿ ಬುಧ, ಶುಕ್ರ, ಪೃಥ್ವಿ, ಮಂಗಳ, ಜುಪಿಟರ್, ಗುರು, ಶನಿ, ಸ್ಯಾಟರ್ನ್ ಮತ್ತು ಇಲ್ಲಿ ಯುರೇನಸ್ ಮತ್ತು ನೆಪ್ಟ್ಯೂನ್ ಗ್ರಹಗಳಿದೆ ಸ್ನೇಹಿತರೆ. ಇದನ್ನು ನಾವು ಆಸ್ಟ್ರಾಯ್ಡ್ ಬೆಲ್ಟ್, ಕ್ಷುದ್ರ ಗ್ರಹಗಳ ಪಟ್ಟಿ ಎಂದು ಕರೆಯುತ್ತೇವೆ. ನಮ್ಮ ಗ್ರಹಗಳ ವಿಕಾಸ ಆದ ಮೇಲೆ ಉಳಿದಂಥ ಕಲ್ಲಿನ ಬಂಡೆಗಳನ್ನು ಆಸ್ಟ್ರಾಯ್ಡ್ ಅಥವಾ ಕ್ಷುದ್ರ ಗ್ರಹಗಳೆಂದು ಕರೆಯುತ್ತೇವೆ. ಅದರ ಸುತ್ತ ನೀವು ಗಮನಿಸಬೇಕು, ಇಲ್ಲಿ ಹೊರಗ್ರಹಗಳ ಹೊರಕ್ಕೆ ಇರುವಂಥ ಕ್ಯೂಪರ್ ಬೆಲ್ಟ್ ಅಂತೇಳಿ, ಇದು ಸೂರ್ಯನಿಂದ ಅತಿ ದೂರದಲ್ಲಿರುವಂಥ ವಸ್ತುಗಳು ಸ್ನೇಹಿತರೆ. ಇಲ್ಲಿ ಪ್ರತಿಯೊಂದು ಗ್ರಹಕ್ಕೂ ಅದರದೇ ಆದಂಥ ಓರೆ ಮತ್ತು ತಿರುವು, ದೈನಂದಿನ ಗತಿ ಗಮನಿಸಬಹುದು. ನಮ್ಮ ಪೃಥ್ವಿ ಲಂಬರೇಖೆಯಿಂದ 23.5 ಡಿಗ್ರಿ ಬಾಗಿದೆ. ಅದನ್ನು ನೀವು ನಮ್ಮ ಪೃಥ್ವಿಯನ್ನು ಫಸ್ಟ್ ಗಮನಿಸಿ. ಎಲ್ಲ ನಮ್ಮ ಪೃಥ್ವಿ ಬಾಗುವಿಕೆ ಎಷ್ಟಿದೆ? 23.5 ಡಿಗ್ರಿ ಬಾಗಿದೆ. ಅದೇ ರೀತಿ ಕೆಲವು ಗ್ರಹ, ಮರ್ಕ್ಯೂರಿ ನೋಡಿ, ಅತಿ ಕಡಿಮೆ ಬಾಗುವಿಕೆ ಇದೆ. ಅತಿ ಕಡಿಮೆ ಬಾಗುವಿಕೆ ಇರೋ ಗ್ರಹ ಬುಧ. ಅದನ್ನು ನೀವು ಇಲ್ಲಿ ಗಮನಿಸಬಹುದು. ಸೊ ಹಾಗೆ ನೀವು ಇಲ್ಲಿ ಜುಪಿಟರ್ನ ಗ್ರಹ ಗಮನಿಸಬಹುದು. ಅದರ ದೈನಂದಿನ ಗತಿ ಅತಿ ವೇಗ ಇದೆ. ಅದರ ಆವೇಗ ಅತಿ ಹೆಚ್ಚಿರುವುದರಿಂದ, ಅಂದರೆ ಮೊಮೆಂಟಮ್ ಅತಿ ಹೆಚ್ಚಿರೋದ್ರಿಂದ ಅತಿ ವೇಗವಾಗಿ ಅದು ದೈನಂದಿನ ಗತಿ ಹೆಚ್ಚಿದೆ. ಅದರ ಬಾಗುವಿಕೆ ಬರೀ 3.1 ಡಿಗ್ರಿ. ಸೊ ಜುಪಿಟರ್ ಅದರ ಆವೇಗ ಮೊಮೆಂಟಮ್ ಹೆಚ್ಚಿರುವುದರಿಂದ ಕೇವಲ 9 ಗಂಟೆ 55 ನಿಮಿಷಕ್ಕೆ ಒಂದು ಪ್ರದಕ್ಷಿಣೆ ಸಂಪೂರ್ಣಗೊಳಿಸುತ್ತೆ ಸ್ನೇಹಿತರೆ. ಆದರೆ ನಮ್ಮ ಪೃಥ್ವಿ ನೋಡಿ, 23.5 ಡಿಗ್ರಿ ಬಾಗಿದೆ. ಹತ್ತತ್ರ 24 ಗಂಟೆ ಪ್ರದಕ್ಷಿಣೆ ಹಾಕಲು ಸಮಯ ತಗೊಳ್ಳುವಂಥದ್ದು ಗಮನಿಸಬಹುದು ತಾವು ಇಲ್ಲಿ. ಇಲ್ಲಿ ವೀನಸ್ ಮತ್ತು ಯುರೇನಸ್ನ ಬಾಗುವಿಕೆ ಗಮನಿಸಿ ಸ್ನೇಹಿತರೆ. ವೀನಸ್ ಅತಿ ನಿಧಾನವಾಗಿ ದೈನಂದಿನ ಗತಿ ಸಂಪೂರ್ಣಗೊಳಿಸುವಂಥ ಗ್ರಹ. ಇದರ ಬಾಗುವಿಕೆ 177 ಡಿಗ್ರಿ ಇದೆ. ಇದನ್ನು ಗಮನಿಸಿ ಸ್ನೇಹಿತರೆ. ಇದು ಸಂಪೂರ್ಣ ಲಂಬರೇಖೆಯಿಂದ ಆಲ್ಮೋಸ್ಟ್ 177 ಡಿಗ್ರಿ ಬಾಗಿರೋದ್ರಿಂದ ಇದು ನಮಗೆ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗ್ತಾ ಇದೆ ಅಂತ ಹೇಳಿ ಭಾವನೆ ಬರುತ್ತೆ ಸ್ನೇಹಿತರೆ. ಯುರೇನಸ್ 97.8 ಡಿಗ್ರಿ ಬಾಗಿರೋದ್ರಿಂದ, 97 ಅಂದರೆ ವರ್ಟಿಕಲಿಂದ 97 ಡಿಗ್ರಿ ಬಾಗಿರೋದ್ರಿಂದ ಉತ್ತರದಿಂದ ದಕ್ಷಿಣಕ್ಕೆ ತಿರುಗ್ತಾ ಇದೆ ಎಂಬ ಭಾವನೆ ಕೊಡುತ್ತೆ ಸ್ನೇಹಿತರೆ. ಬಾಕಿ ಎಲ್ಲ ಗ್ರಹಗಳು ಪಶ್ಚಿಮದಿಂದಲೇ ಪೂರ್ವಕ್ಕಿದೆ, ಅದನ್ನು ಗಮನಿಸ್ಬೋದು ತಾವು. ಇದನ್ನ ಪ್ರತಿಯೊಂದು ಗ್ರಹದ ದೈನಂದಿನ ಗತಿ ಇಲ್ಲಿ ವಿವರಿಸಿದ್ದೀನಿ ಸ್ನೇಹಿತರೆ. ಇಲ್ಲಿ ಎಲ್ಲ ಗ್ರಹಗಳು, ಉಪಗ್ರಹಗಳು, ಕುಬ್ಜ ಗ್ರಹಗಳು ಮತ್ತು ಕ್ಷುದ್ರ ಗ್ರಹಗಳು, ಉಲ್ಕೆಗಳನ್ನು ಈ ಚಿತ್ರದಲ್ಲಿ ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ತಾವು ಇಲ್ಲಿ ಏನು ಗಮನಿಸಬೇಕು ಅಂದರೆ, ಇದು ನಾಲ್ಕನ್ನು ಬುಧ, ಶುಕ್ರ, ಪೃಥ್ವಿ, ಮಂಗಳ ಇವು ನಾಲ್ಕನ್ನು ನಾವು ಒಳಗ್ರಹಗಳೆಂದು ಕರೆಯುತ್ತೇವೆ. ಗುರು, ಶನಿ, ಯುರೇನಸ್, ನೆಪ್ಟ್ಯೂನ್ ಇವುಗಳನ್ನು ಹೊರಗ್ರಹಗಳೆಂದು ಕರೆಯುತ್ತೇವೆ. ಈ ಒಳಗ್ರಹಗಳೆಲ್ಲ ಶಿಲೆಗಳು ಮತ್ತು ಖನಿಜಗಳಿಂದ ಆಗಿರುವುದರಿಂದ ಅವುಗಳನ್ನು ನಾವು ಪೃಥ್ವಿ ಆಕಾರದ ಗ್ರಹಗಳೆಂದು ಕರೆಯುತ್ತೇವೆ, ಟೆರೆಸ್ಟ್ರಿಯಲ್ ಪ್ಲಾನೆಟ್ಸ್. ಇವುಗಳೆಲ್ಲ ಸಾಂದ್ರತೆ ಅತಿ ಹೆಚ್ಚು ಸ್ನೇಹಿತರೆ. ಸೂರ್ಯನಿಂದ ಗಮನಿಸಿ, ಮರ್ಕ್ಯೂರಿ, ವೀನಸ್, ಅರ್ತ್ ಮತ್ತು ಮಾರ್ಸ್ ಇವುಗಳಲ್ಲಿ ನಮ್ಮ ಪೃಥ್ವಿಗೆ, ಸೂರ್ಯನಿಂದ ನಮ್ಮ ಪೃಥ್ವಿಗೆ ಅಂತರ ನೋಡಿ 150 ದಶಲಕ್ಷ ಕಿಲೋಮೀಟರ್ ಇದೆ. ಇದನ್ನು ನಾವು ಅಂತಾರಾಷ್ಟ್ರೀಯ ಖಗೋಳ ವಿಜ್ಞಾನದ ಘಟಕ, 1 ಆಸ್ಟ್ರೋನಾಮಿಕಲ್ ಯೂನಿಟ್ ಅಂತೇಳಿ ಕರಿತೀವಿ. ಇಡೀ ಸೌರವ್ಯೂಹದ ಒಳಗೆ ಗ್ರಹಗಳ ಮಧ್ಯೆ ಅಂತರವನ್ನು ನಾವು ಈ ಯೂನಿಟ್ ಅಥವಾ ಘಟಕದ ಮುಖಾಂತರ ನಾವು ಮಾಪಿಸ್ಬೋದು. ಸೊ ಗಮನಿಸಿ, ಮರ್ಕ್ಯೂರಿ ಮತ್ತು ವೀನಸ್ದು ಅಂತರ ಸೂರ್ಯನಿಂದ 1 AUಗಿಂತ ಕಮ್ಮಿ ಇದೆ. ಮಾರ್ಸ್ದು ಅಂತರ ಸೂರ್ಯನಿಂದ 1.52 AU ಅಂತರ ಇದೆ. ಅದೇ ರೀತಿ ಗಮನಿಸಿ ಸ್ನೇಹಿತರೆ, ಹೊರಗ್ರಹಗಳು ಜುಪಿಟರ್, ಸ್ಯಾಟರ್ನ್, ಯುರೇನಸ್, ನೆಪ್ಟ್ಯೂನ್ ಇವೆಲ್ಲ ಜುಪಿಟರ್ ಆಕಾರದಲ್ಲಿರುವಂಥ ಗ್ಯಾಸ್ ಜೇಂಟ್ಸ್, ಅನಿಲಗಳಿಂದ ಕೂಡಿ ಆಗಿರುವಂಥ ಕಡಿಮೆ ಸಾಂದ್ರತೆ ಇರುವಂಥ ಗ್ರಹಗಳು. ಇವುಗಳ ಗಾತ್ರ ದೊಡ್ಡದಿದ್ದು ಅವುಗಳ ಸಾಂದ್ರತೆ ಅತಿ ಕಡಿಮೆ, ಅತಿ ಹೆಚ್ಚು ಅನಿಲಗಳಿಂದ ಕೂಡಿ ಆಗಿರುವಂಥ ಗ್ರಹಗಳು ಸ್ನೇಹಿತರೆ. ಇವುಗಳಿಂದ ಸೂರ್ಯನಿಂದ ತುಂಬ ದೂರ ಇದೆ ನೋಡಿ, ಗಮನಿಸಿ ಸ್ನೇಹಿತರೆ. 5.2 AU Jupiter, 9.5 AU, 19 AU ಮತ್ತು 30 AU Neptune. AU ಅಂದರೆ 150 ದಶಲಕ್ಷ ಕಿಲೋಮೀಟರ್ಗಳು ಸ್ನೇಹಿತರೆ, 150 ಮಿಲಿಯನ್ ಕಿಲೋಮೀಟರ್ಸ್. ಇದು ನಮ್ಮ ಕುಬ್ಜ ಗ್ರಹಗಳು. ಯಾವ ಗ್ರಹಗಳಿಗೆ ಅದರದೇ ಆದಂಥ ಗಾತ್ರ, ಅದರದೇ ಆದಂಥ ಕಕ್ಷ ಮಾರ್ಗ, ಅದರದೇ ಆದಂಥ ಗುರುತ್ವಾಕರ್ಷಣೆ ಇರುವುದಿಲ್ಲ, ಅವುಗಳನ್ನು ನಾವು ಕುಬ್ಜ ಗ್ರಹಗಳೆಂದು ಕರೆಯುತ್ತೇವೆ. ಅದರಲ್ಲಿ ನಮ್ಮ ಪ್ಲೂಟೋ ಕೂಡ ಸೇರುತ್ತೆ ಸ್ನೇಹಿತರೆ. ಮೊದಲು ಇದು ನಮ್ಮ ಗ್ರಹವಾಗಿತ್ತು. ಅದು ಯಾವಾಗ ನೆಪ್ಟ್ಯೂನ್ ಕಕ್ಷ ಮಾರ್ಗ ಜೊತೆ ಭೇದಿಸಕ್ಕೆ ಶುರುವಾಯಿತು, ಆವಾಗಿಂದ ನಾವು ಅದನ್ನು ಪ್ಲೂಟೋನ ಕುಬ್ಜ ಗ್ರಹ ಎಂದು ಕರೆಯುತ್ತೇವೆ ಸ್ನೇಹಿತರೆ. ಇದರಲ್ಲಿ ಕುಬ್ಜ ಗ್ರಹಗಳಲ್ಲಿ ಎರೆಸ್, ಪ್ಲೂಟೋ, ಹೌಮಿಯಾ, ಸೆರಸ್ ಮತ್ತು ಮಾಕೆ ಮಾಕೆ ಮತ್ತು ಬಿಡನ್ ಈ ಎಂಬ 6 ಕುಬ್ಜ ಗ್ರಹಗಳಿದೆ ಸ್ನೇಹಿತರೆ. ಈ ಭಾಗದಲ್ಲಿ ನಾವು ಕುಬ್ಜ ಗ್ರಹಗಳೆಂದರೆ ಏನು ನೋಡೋಣ. ಇವುಗಳನ್ನು ಚಿಕ್ಕ ಗ್ರಹಗಳೆಂದು ಕರೆಯುತ್ತೇವೆ ಸ್ನೇಹಿತರೆ. ಯಾಕೆಂದರೆ ನಮ್ಮ ಗ್ರಹಗಳ ವಿಕಾಸ ಆದ ಮೇಲೆ ಉಳಿದಂಥ ಕಲ್ಲಿನ ಬಂಡೆಗಳನ್ನ ನಾವು ಕ್ಷುದ್ರ ಗ್ರಹಗಳೆಂದು ಕರೆಯುತ್ತೇವೆ. ಇವುಗಳು ಮಂಗಳ ಮತ್ತು ಗುರು ಗ್ರಹಗಳ ಮಧ್ಯ ಒಂದು ಪಟ್ಟಿಯಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಈ ಕಲ್ಲು ಬಂಡೆಗಳು 1 ಮೀಟರ್ ಡಯಾಮೀಟರ್ಗಿಂತ ಅತಿ ಎತ್ತರ, ಅತಿ ಹೆಚ್ಚಿದ್ದರೆ ಗಾತ್ರ, ಅವುಗಳನ್ನು ನಾವು ಆಸ್ಟ್ರಾಯ್ಡ್ ಅಂತೇಳಿ ಕರಿತೇವೆ ಸ್ನೇಹಿತರೆ. ಇವುಗಳು ಸಹ ಶಿಲೆಗಳು ಮತ್ತು ಖನಿಜಗಳಿಂದ ಕೂಡಿದ್ದು, ಈಗ 9,91,801 ಕ್ಷುದ್ರಗ್ರಹಗಳು ಪತ್ತೆಯಾಗಿದೆ ಸ್ನೇಹಿತರೆ. ಅದರಲ್ಲಿ ಅತಿ ದೊಡ್ಡ ಕ್ಷುದ್ರಗ್ರಹ ಇಲ್ಲಿ ನೀವು ಚಿತ್ರದಲ್ಲಿ ಕಾಣಬಹುದು, ಸೆರೆಸ್ ಎಂಬ ಕ್ಷುದ್ರಗ್ರಹ ಸ್ನೇಹಿತರೆ. ಸೊ ಇದು ಕೂಡ ಒಂದು ಕುಬ್ಜಗ್ರಹ ಅಂತೇಳಿ ನಾವು ಪರಿಗಣಿಸ್ತೇವೆ. ಈ ಕ್ಷುದ್ರಗ್ರಹಗಳು ಕೆಲವೊಮ್ಮೆ ಅದರ ಪಟ್ಟಿಯಿಂದ ಹೊರಬಂದು ಪೃಥ್ವಿಗೆ ಸಮೀಪಿಸಿ ಪೃಥ್ವಿಯ ಮೇಲೆ ಅಪ್ಪಳಿಸುವಂಥ ಸಂಗತಿಗಳು ನಡೆದಿವೆ ಸ್ನೇಹಿತರೆ. ಆ ಥರ ಆದಾಗ ಭೂಮಿಯ ಮೇಲೆ ಅತಿ ದೊಡ್ಡ ಸ್ಫೋಟ, ವಿನಾಶಕಾರಿ ಸ್ಫೋಟಗೊಳ್ಳುವ ಸಾಧ್ಯತೆಗಳಿದೆ ಸ್ನೇಹಿತರೆ. ಅತಿ ದೊಡ್ಡ ಭೂಕಂಪ ಕೂಡ ಈ ಥರ ಕ್ಷುದ್ರಗ್ರಹಗಳು ಭೂಮಿಗೆ ಬಂದು ಅಪ್ಪಳಿಸಿದಾಗ ಸಂಭವಿಸುತ್ತೆ ಸ್ನೇಹಿತರೆ. ಭಾರತದಲ್ಲಿರುವಂಥ ಲೇಕ್ ಲೋನಾರ್ ಮಹಾರಾಷ್ಟ್ರದ ಬುಲ್ದಾನ ಡಿಸ್ಟ್ರಿಕ್ಟ್ನಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಇದು ಸುಮಾರು 50,000 ವರ್ಷಗಳ ಹಿಂದೆ ಕ್ಷುದ್ರಗ್ರಹ ಬಂದು ಅಪ್ಪಳಿಸಿ ಆಗಿರುವಂಥ ಕುಂಡ ಸರೋವರ ಸ್ನೇಹಿತರೆ. ಈ ರೀತಿ ಹಲವಾರು ಕುಂಡ ಸರೋವರಗಳು ಭಾರತದಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ನಾವು ಮುಂದಿನ ಸಂಚಿಕೆಯಲ್ಲಿ ಇದರ ಬಗ್ಗೆ ಹೆಚ್ಚು ತಿಳಿಯೋಣ. ಉಲ್ಕೆಗಳು ಆಕಾಶದಲ್ಲಿ ಇರುವಂಥ ಧೂಳಿನ ಕಣಗಳನ್ನು, ಚಿಕ್ಕ ಕಲ್ಲಿನ ರಾಶಿಗಳನ್ನು ಉಲ್ಕೆ ಎಂದು ಕರೆಯುತ್ತೇವೆ. ಆಕಾಶದಲ್ಲಿ ಹಲವಾರು ಬಾರಿ ನಮಗೆ ಧೂಳಿನ ಕಣಗಳು, ಶಿಲಾಚೂರುಗಳು ಕಂಡುಬರುತ್ತೆ ಸ್ನೇಹಿತರೆ. ಅವುಗಳನ್ನು ಉಲ್ಕೆಗಳೆಂದು ಕರೆಯುತ್ತೇವೆ. ಈ ಉಲ್ಕೆಗಳು ಸಾಮಾನ್ಯವಾಗಿ ಬಾಹ್ಯಾಕಾಶದಲ್ಲಿ ಮೀಟಿಯರಾಯ್ಡ್ಸ್ ಎಂದು ಕರೆಯುತ್ತೇವೆ. ಅದು ನಮ್ಮ ವಾಯುಮಂಡಲವನ್ನು ಭೇದಿಸಿದಾಗ ನಮ್ಮ ವಾಯುಮಂಡಲದಲ್ಲಿ ಆಕ್ಸಿಜನ್ ಪ್ರಮಾಣ ತುಂಬ ಹೆಚ್ಚಿರೋದ್ರಿಂದ ಅವುಗಳು ಬೆಂಕಿ ಎತ್ಕೊಂಡು ಉರಿಯೋ ಸಾಧ್ಯತೆಗಳು ಜಾಸ್ತಿ ಸ್ನೇಹಿತರೆ. ಅವುಗಳನ್ನು ಮೀಟಿಯರ್ ಶವರ್ ಎಂದು ಕರೆಯುತ್ತೇವೆ. ಅವುಗಳು ಭೂಮಿಯ ಮೇಲೆ ಬಂದು ಅಪ್ಪಳಿಸಿದಾಗ ಅವುಗಳನ್ನ ಮೀಟೊರೈಟ್ ಎಂದು ಕರೆಯುತ್ತೇವೆ. ಈ ಚಿತ್ರದಲ್ಲಿ ತಾವು ಗಮನಿಸಬಹುದು, ಒಂದು ಚಿಕ್ಕ ಮೀಟೊರೈಟ್ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ತಾವು ಗಮನಿಸಬಹುದು ಸ್ನೇಹಿತರೆ, ಧೂಮಕೇತು. ಧೂಮಕೇತು ಅಂದರೆ ತುಂಬ ಸೂರ್ಯನಿಂದ ತುಂಬ ದೂರದಲ್ಲಿರುವಂಥ ಘನೀಕರಣಗೊಂಡಿರುವಂಥ ಧೂಳು, ಅನಿಲಗಳು, ನೀರಿನ ರಾಶಿ. ಸೂರ್ಯನಿಂದ ತುಂಬ ದೂರದಲ್ಲಿರೋದ್ರಿಂದ ಇದರ ತಾಪಮಾನ ತುಂಬ ಕಡಿಮೆ ಇದ್ದು, ಇಲ್ಲಿ ನೀರಾವಿ, ಶಿಲಾಚೂರುಗಳು, ಖನಿಜಗಳು ಎಲ್ಲ ಘನೀಕರಣಗೊಂಡು ಈ ರೀತಿ ಧೂಮಕೇತುಗಳಾಗಿರುತ್ತೆ ಸ್ನೇಹಿತರೆ. ಯಾವಾಗ ಇದು ಸೂರ್ಯನ ಸಮೀಪಕ್ಕೆ ಬಂದಾಗ ಅದರ ಶಾಖಕ್ಕೆ, ಸೂರ್ಯನ ಶಾಖಕ್ಕೆ ಇವುಗಳು ಕರಗಿ ಈ ಥರ ತಲೆ ಮತ್ತು ಬಾಲದ ರೀತಿ ತಾವು ಗಮನಿಸ್ಬೋದು, ಹೆಡ್ ಆ್ಯಂಡ್ ಟೈಲ್ ಫಾರ್ಮೇಷನ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ಈ ಧೂಮಕೇತುಗಳು ನಮ್ಮ ಸೂರ್ಯನಿಂದ ತುಂಬ ದೂರದಲ್ಲಿ ಇರುವಂಥ ಕ್ಯೂಪರ್ ಪಟ್ಟಿಯಿಂದ ಆರ್ಟ್ ಕ್ಲೌಡ್ ಎಂಬ ಮೋಡದಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ತಾವು ಗಮನಿಸ್ಬೋದು, ಹತ್ತತ್ರ ಸುಮಾರು 3660 ಧೂಮಕೇತುಗಳನ್ನ ನಾವು ಪತ್ತೆ ಹಚ್ಚಿದ್ದೀವಿ. ಈಗ ಹಲವಾರು ಬಾರಿ ಈ ರೀತಿಯ ಧೂಮಕೇತುಗಳು ನಮ್ಮ ಸೌರವ್ಯೂಹವನ್ನು ಪ್ರವೇಶಿಸ್ತಾ ಇರ್ತವೆ ಸ್ನೇಹಿತರೆ. ಇತ್ತೀಚೆಗೆ ನಾವು ಆಕಾಶದಲ್ಲಿ ನೋಡಿದಂಥ ಧೂಮಕೇತು ಯಾವುದು ಅಂದರೆ ನಿಯೋವೈಸ್ 2020, ಅಂದರೆ 2020ರಲ್ಲಿ ಮಾರ್ಚ್ 27ನೇ ತಾರೀಕು ನಾವು ಆಕಾಶದಲ್ಲಿ ಇದನ್ನು ಗಮನಿಸಿದ್ವಿ ಸ್ನೇಹಿತರೆ, ನಿಯೋವೈಸ್ ಎಂಬ ಧೂಮಕೇತು. ತಾವೆಲ್ಲರ ಗಮನಿಸ್ಬೋದು, ಇದು ಸೂರ್ಯ, ಸೂರ್ಯನ ಸುತ್ತ ನಮ್ಮ ಗ್ರಹಗಳು, ಸೂರ್ಯನಿಂದ ಹೊರಗಡೆ ಬಂದರೆ ಕ್ಯೂಪರ್ ಪಟ್ಟಿ, ಆ ಕ್ಯೂಪರ್ ಪಟ್ಟಿಯಿಂದ ಸುತ್ತ ಇದೆ ಸ್ನೇಹಿತರೆ ಇದು ಆರ್ಟ್ ಮೋಡ. ಈ ಆರ್ಟ್ ಮೋಡದಿಂದ ನಮಗೆ ಧೂಮಕೇತುಗಳು ನಮ್ಗೆ ಅವಾಗವಾಗ ಕಾಣಿಸ್ಕೊಳ್ತಾ ಇರ್ತವೆ ಸ್ನೇಹಿತರೆ. ಹ್ಯಾಲಿಯಸ್ ಕಾಮೆಟ್ ಅಂತ ಹೇಳಿ ತಾವೆಲ್ಲರೂ ಕೇಳುತ್ತೀರಾ. ಸೊ ಈ ರೀತಿ ಇನ್ನೂ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಎಷ್ಟು ಹೆಚ್ಚು ವಿಚಾರಗಳನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ತಮ್ಮೆಲ್ಲರಿಗೂ ನನ್ನ ಈ ಪುಟ್ಟ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.